ಕಲ್ಲೂರಲ್ಲಿ ಕೂಲಿಕಾರರ ಸಡಗರ, ನರೇಗಾ ಕಾಮಗಾರಿ ಸ್ಥಳದಲ್ಲಿ ಆಟ, ಹಾಡು ಹಾಡಿ ಸಂಭ್ರಮ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕಲ್ಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 2025-26ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಸಮುದಾಯ ಕಾಮಗಾರಿಗಳಿಗೆ ಹೆಚ್ಚಿನ ಆದ್ಯತೆ ನೀಡಿ ಗ್ರಾಮದಲ್ಲಿರುವ ಎಲ್ಲ ಅಕುಶಲ ಕೂಲಿಕಾರರಿಗೆ ಏಪ್ರಿಲ್ ಮೇ ತಿಂಗಳಲ್ಲಿ ನಿರಂತರ ಕೆಲಸ ನೀಡಲಾಗಿದೆ. ಈ ನರೇಗಾ ಕಾಮಗಾರಿ ಸ್ಥಳದಲ್ಲಿ ಕೂಲಿಕಾರರು ಆಟವಾಡಿ, ಹಾಡು ಹಾಡಿ, ಊಟ ಸವಿದು ಸಂಭ್ರಮಿಸಿದ್ರು. ಕೂಲಿಕಾರರಿಗೆ ನಿರಂತರ ಕೆಲಸ ನೀಡಲಾಗಿದ್ದು, ಎಲ್ಲರೂ ತಮಗೆ ವಹಿಸಿದ್ದ ಕೆಲಸ ಅಚ್ಚುಕಟ್ಟಾಗಿ ನಿಭಾಯಿಸಿದರು. ಈ ಖುಷಿ ಒಂದೆಡೆಯಾದರೆ, ಸಕಾಲಕ್ಕೆ ವರುಣ ದೇವ ಆಗಮಿಸಿರುವುದಕ್ಕೆ ರೈತಾಪಿ ವರ್ಗಕ್ಕೆ ಮತ್ತಷ್ಟು ಖುಷಿ ನೀಡಿದೆ. ತಾವು ಕಟ್ಟಿದ್ದ ಕಟ್ಟೆಯಲ್ಲಿ ಮಳೆ ನೀರು ಸಂಗ್ರಹಗೊಂಡಿದ್ದಕ್ಕೆ ಕೂಲಿಕಾರರು ತಮ್ಮ ಕೆಲಸ ಸಾರ್ಥಕವಾಯಿತು ಎಂಬ ಖುಷಿಯಲ್ಲಿ ನರೇಗಾ ಕಾಮಗಾರಿ ಸ್ಥಳದಲ್ಲಿ ಸಂಭ್ರಮದ ಕ್ಷಣಕ್ಕೆ ಸಾಕ್ಷಿಯಾದರು. ಪ್ರತಿಯೊಬ್ಬರೂ ಉದ್ಯೋಗ ಚೀಟಿ ಪಡೆಯಿರಿ. ಕಲ್ಲೂರ ಗ್ರಾಮದಲ್ಲಿ ಪ್ರತಿಯೊಂದು ಕುಟುಂಬವೂ ಉದ್ಯೋಗ ಚೀಟಿ ಪಡೆದುಕೊಳ್ಳಬೇಕು. ಪ್ರತಿಯೊಬ್ಬರೂ ನರೇಗಾ ಯೋಜನೆಯ ಸದುಪಯೋಗ ಪಡೆಯಬೇಕು ಎಂದು ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಾದ ಹನುಮಂತಗೌಡ ಪೊಲೀಸ್ ಪಾಟೀಲ್ ಹೇಳಿದರು. ಗ್ರಾಮದಲ್ಲಿ ವಿಶಿಷ್ಟ ಚೇತನರಿಗೆ, ತೃತೀಯ ಲಿಂಗಿಗಳಿಗೆ ವಿಶೇಷ ಜಾಬ್ ಕಾರ್ಡ್ ನೀಡಲಾಗುವುದು. ಈವರೆಗೆ ಯಾರಾದರೂ ಜಾಬ್ ಕಾರ್ಡ್ ಪಡೆಯದಿದ್ರೆ ನಾಳೆನೇ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಿ ವಿಶೇಷ ಜಾಬ್ ಕಾರ್ಡ್ ಪಡೆಯಬಹುದು. ತಮ್ಮ ಗ್ರಾಮದಲ್ಲಿ ಇದೇ ರೀತಿ ಚೆನ್ನಾಗಿ ಕೆಲಸ ಮಾಡಿಕೊಂಡು ಹೋದರೆ ಪ್ರತಿಯೊಂದು ಕುಟುಂಬಕ್ಕೆ 100 ದಿನಗಳ ಕೆಲಸ ಕೊಡಲಾಗುವುದು. ಇಂಜಿನಿಯರ್ಗಳು ಹೇಳಿದಂತೆ ಕೆಲಸ ಮಾಡಿದ್ರೆ 370 ರೂಪಾಯಿ ಕೂಲಿ ಮೊತ್ತ ಪಡೆಯಬಹುದು. ತಾವುಗಳು ನಿರ್ಮಾಣ ಮಾಡುವ ನಾಲಾ, ಕೆರೆ ಬದು ಕಾಮಗಾರಿಗಳಿಗೆ ಅಂತರ್ಜಲ ಮಟ್ಟ ಹೆಚ್ಚಳವಾಗಲು ಸಾಧ್ಯವಾಗುತ್ತದೆ. ಯೋಜನೆಯ ಉದ್ದೇಶ ಈಡೇರುತ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ತಾಂತ್ರಿಕ ಸಂಯೋಜಕರಾದ ಸಂತೋಷ ನಂದಪುರ, ಐಇಸಿ ಸಂಯೋಜಕರಾದ ಶರಣಪ್ಪ ಹಳಕೇರಿ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕಳಕವ್ವ ಬಂಗಿಲಿಗಿಡದ, ಮಾಜಿ ಅಧ್ಯಕ್ಷರಾದ ನಾಗಯ್ಯ ಗುರುಮಠ, ಪಿಡಿಒರಾದ ರೇಣುಕಾ ಕಂಠದ, ಡಿಇಒರಾದ ಮುರಾರಿರಾವ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಕಾಯಕ ಬಂಧುಗಳು, ಕೂಲಿಕಾರರು ಉಪಸ್ಥಿತರಿದ್ದರು. ವರದಿ ಸಿಎ ಆದಿ, prajapower TV, Yelburga.